ಆತ್ಮೀಯ ಬಂಧುಗಳೇ, ಈ ತಿಂಗಳ ಇಪ್ಪತ್ತ ಏಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತನೇ ತಾರೀಕುಗಳಂದು ನಮ್ಮ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಮೂರನೆಯ ವಿಶ್ವ ಹವ್ಯಕ ಸಮ್ಮೇಳನ ನಡೆಯುವ ವಿಷಯ ನಿಮಗೆಲ್ಲ ಈಗಲೇ ಗೊತ್ತಿದ್ದು. ಇದು ನಮ್ಮ ಹವ್ಯಕ ಮಹಾಸಭೆ ಆಯೋಜನೆ ಮಾಡಿದ ಒಂದು ದೊಡ್ಡ ಕಾರ್ಯಕ್ರಮ. ಮಹಾಸಭೆ ಈಗಾಗಲೇ ಎಂಬತ್ತೊಂದು ವರ್ಷ ಕಳೆದು, ಈಗ ಈ ಎಂಬತ್ತೊಂದು ವರ್ಷಗಳಲ್ಲಿ ಅನೇಕ ಕಾರ್ಯಕ್ರಮಗಳ ಸಮಾಜಕ್ಕೆ ಕೊಟ್ಟು, ಈಗ ಇದೊಂದು ದೊಡ್ಡ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಿದ್ದೆವು. ಈ ಸಂದರ್ಭ ಮಹಾಸಭೆಗೆ ಎಲ್ಲ ರೀತಿಯ ನೆರವು ಕೊಟ್ಟು ಕೈ ಜೋಡಿಸುವುದು ನಮ್ಮ ಕರ್ತವ್ಯ. ಈ ಮೂರು ದಿನಗಳ ಸಮ್ಮೇಳನದಲ್ಲಿ ನಮ್ಮ ಒಗ್ಗಟ್ಟು, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ, ನಮ್ಮ ವಿಶೇಷ ರೀತಿಯ ಅನೇಕ ಸಾಧನೆಗಳು, ಇದನ್ನೆಲ್ಲ ಸಮಾಜಕ್ಕೆ ಪರಿಚಯ ಮಾಡಿಕೊಡುವ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳ ಅವು ಏರ್ಪಡಿಸಿದ್ದವು. ಸ್ಪರ್ಧೆಗಳು, ಪ್ರದರ್ಶನಗಳು, ಗೋಷ್ಠಿಗಳು, ಹೀಗೆ ನಾನಾ ರೀತಿಯ ಕಾರ್ಯಕ್ರಮಗಳು ಇದ್ದು, ಇದಕ್ಕೆಲ್ಲ ನಾವು ಎಲ್ಲರೂ ಬಂದು ಸೇರಿ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ಒಂದು ಮೆರುಗು ಕೊಟ್ಟು ನಡೆಸಬೇಕು. ಇದು ನಮಗೆಲ್ಲ ಒಂದು ದೊಡ್ಡ ಹಬ್ಬ. ಈ ಹಬ್ಬವ ಸಂತೋಷದಿಂದ ನಾವೆಲ್ಲರೂ ಸೇರಿ ಆಚರಿಸೋಣ.